BJPಯ ಸ್ಪೀಡ್ ಹೇಗೆ ಅಂದರೆ, ಇವತ್ತು ಮದುವೆ ಆದರೆ ನಾಳೆ ಅದೇ ಆಗಿ ಬಿಡಬೇಕು. Annamalaiಯವರೇ, ಇನ್ನೊಮ್ಮೆ ಯೋಚನೆ ಮಾಡಿ, ಇನ್ನೊಮ್ಮೆ ನೀವು ಮಾನಸ ಸರೋವರಕ್ಕೆ ಹೋಗಿ ಇನ್ನೊಮ್ಮೆ ನಿಮ್ಮ ಆತ್ಮವಿಮರ್ಶೆಯನ್ನು ಮಾಡಿಕೊಂಡು IPS ಹುದ್ದೆಯಲ್ಲಿದ್ದಂತಹ Annamalaiಯವರನ್ನು ಅವರ ಆ ಕೆಲಸದಿಂದ ಬಿಡಿಸಿ ತಮಿಳುನಾಡಲ್ಲಿ ಅವಕಾಶವನ್ನು ಕೊಟ್ಟು ಈಗ ನಡು ನೀರಲ್ಲಿ BJP ಕೈ ಬಿಡುತ್ತಾ?
ஆனா அரசியல் கட்சியில யாருமே கன்னு வச்சு அரசியல் கட்சியில் இருக்க வைக்க முடியாதுங்கண்ணா. அண்ணா, எனக்கு தமிழ்நாடு, தமிழ்நாட்டுல சுத்தமான அரசியல், நேர்மையான அரசியல்.
Annamalaiಯವರೇ, ನೀವು ಅಲ್ಲಿ ಯಾಕಿರ್ತೀರಿ? ಕರ್ನಾಟಕಕ್ಕೆ ಬನ್ನಿ, ಕರ್ನಾಟಕದಲ್ಲಿ ಚುನಾವಣೆಯನ್ನು ಎದುರಿಸಿ. ವೀಕ್ಷಕರೇ ನಮಸ್ಕಾರ, ನಾನು ಗಣೇಶ್. ಇವತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಎಲ್ಲೆಡೆ ರಾಷ್ಟ್ರ ರಾಜಕಾರಣದಲ್ಲಿ Annamalaiಯವರ ಸುದ್ದಿ. ಅಣ್ಣ ಅಮಲೈ ಅಣ್ಣ ಅಮಲೈ ಆಗಿಬಿಟ್ಟಿದೆ ಈಗ. ತಮಿಳುನಾಡು ರಾಜಕೀಯದಲ್ಲಿ BJPಯಿಂದ Annamalaiಯವರು ದೂರ ಹೋಗ್ತಾರಾ, ಬೇರೆ ಪಕ್ಷ ಕಟ್ತಾರಾ, ಅಥವಾ ರಾಜಕೀಯದಿಂದ ನಿವೃತ್ತಿ ಆಗ್ತಾರಾ, ಕೃಷಿ ಮಾಡ್ತಾರಾ? ಅಲ್ಲ, ಇದೆಲ್ಲ ಬಿಟ್ಟು ಇನ್ನೊಮ್ಮೆ ಮಾನಸ ಸರೋವರಕ್ಕೆ ಹೋಗ್ಬೋದಲ್ಲ, ಈ ಥರದ ಅಭಿಪ್ರಾಯಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಕಾರಣ ಆಗಿರೋದು Annamalaiಯವರ ಒಂದು ಸ್ಟೇಟ್ಮೆಂಟ್. ಯಾರು ಕೂಡ ಯಾರನ್ನು ಗಣ್ಣಿಟ್ಟು ಪಕ್ಷದಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ, ನನಗೂ ಅವಕಾಶ ಬಂದಾಗ, ಸಮಯ ಬಂದಾಗ ನಾನು ಮಾತಾಡ್ತೀನಿ ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆವಾಗ ಗೊತ್ತಾಗಿದೆ BJPಯಲ್ಲಿ annamalai ಅವರಿಗೆ ಒಂದಷ್ಟು ಕಸಿವಿಸಿ ಇದೆ ಅನ್ನೋದು ಗೊತ್ತಾಗಿದೆ. ಈ ಕಾರಣಕ್ಕಾಗಿ ಇದೀಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಿದೆ. Annamalai ಅವರು ಗೊತ್ತಿರುವ ಹಾಗೆ IPS ಅಧಿಕಾರಿ, ಅವರು IPS ಹುದ್ದೆಯನ್ನು ಬಿಟ್ಟು ಪಕ್ಷವನ್ನು ಕಟ್ಟೋದಿಕ್ಕಾಗಿ ತಮಿಳುನಾಡಿಗೆ ಹೋಗ್ತಾರೆ, BJP ಪಕ್ಷದ ಜೊತೆ ಕೈ ಜೋಡಿಸಿ. ಆ ನಂತರದಲ್ಲಿ ಆದ ಬೆಳವಣಿಗೆ ಎಲ್ಲವೂ ನಿಮಗೆ ಗೊತ್ತಿದೆ. ಈಗ ನಾವು Annamalaiಯವರು IPS ಅಧಿಕಾರಿ ಇದ್ದಾಗ ಕೆಲಸವನ್ನು ಬಿಡೋದಿಕ್ಕೆ ಒಂದು ಪತ್ರ ಬರೆದಿದ್ರಲ್ಲ, ಅದನ್ನೊಮ್ಮೆ ನೆನಪಿಸಿಕೊಂಡು ಬರೋಣ. IPS ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಂತಹ Annamalaiಯವರು ಉಡುಪಿ, ಚಿಕ್ಕಮಗಳೂರು ಈ ಭಾಗದಲ್ಲಿ, ಆನಂತರ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ರು. IPS ಹುದ್ದೆಯನ್ನು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಒಂದು ಸುದೀರ್ಘವಾದ ಪತ್ರವನ್ನು ಬರೆದಿದ್ದರು. ನಾನು ಮಾನಸ ಸರೋವರಕ್ಕೆ ಹೋಗಿದ್ದೆ, ಅಲ್ಲಿ ಹೋದಾಗ ನನಗೆ ಒಂದಷ್ಟು ವಿಮರ್ಶೆ, ಆತ್ಮವಿಮರ್ಶೆ ಮಾಡಿಕೊಂಡೆ. ಪರ್ಸನಲ್ ವಿಷಯಗಳಲ್ಲಿ ನಾನು ತೊಡಗಿಸಿಕೊಳ್ತಿಲ್ಲ, ಅದರಿಂದ ಸಂಬಂಧಗಳಿಂದ ನಾನು ತುಂಬ ದೂರ ಆಗ್ತಾ ಇದ್ದೀನಿ. ಅದರಲ್ಲೂ ಕೂಡ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಕಾರ್ಕಳ ಮತ್ತು ಉಡುಪಿ ಜನತೆಯನ್ನು ನೆನಪಿಸಿಕೊಂಡು ಮತ್ತು ಒಂದಷ್ಟು ವರ್ಗವನ್ನು ನೆನಪಿಸ್ಕೊಂಡು ನನಗೆ ತುಂಬ ಫೀಲ್ ಆಗ್ತಿದೆ ಅನ್ನೋದನ್ನೆಲ್ಲ ಬರೆದಿದ್ರು. ಅವರೆಲ್ಲರೂ ನನ್ನ ಮನಸ್ಸಲ್ಲಿ ಇರ್ತಾರೆ ಅಂತಕ್ಕಂಥ ಪಾಯಿಂಟನ್ನು ಪತ್ರದಲ್ಲಿ ವಿವರಿಸಿದ್ರು. ಆದರೆ ಆ ಪತ್ರದಲ್ಲಿ ಎಲ್ಲೂ ಕೂಡ ರಾಜಕೀಯಕ್ಕೆ ಹೋಗ್ತೀನಿ, ಅಮಿತ್ ಶಾ ಅವರ ಜೊತೆಗೆ ಮಾತುಕತೆ ಆಗಿದೆ, ಈ ಥರದನ್ನು ಎಲ್ಲೂ ಕೂಡ ಬಿಟ್ಟು ಕೊಟ್ಟಿರಲಿಲ್ಲ. ಆದರೆ ಆ ನಂತರದಲ್ಲಿ ರಾಜಕೀಯಕ್ಕೆ ಹೋದರು. ಆವಾಗ ಅರ್ಥ ಆಗಿತ್ತು, IPS Annamalaiಯವರು ಸೆಂಟಿಮೆಂಟ್ ಡೈಲಾಗ್ ಲೆಟ್ರಲ್ಲಿ ಬರೆದಿದ್ರಲ್ಲ, ಅವೆಲ್ಲ ಸುಳ್ಳು, ರಾಜಕೀಯಕ್ಕಾಗಿ ಇವೆಲ್ಲ ನಡೀತಾ ಇದೆ ಅನ್ನೋದು ಗೊತ್ತಾಗಿತ್ತು. ಏನಿವೆ ಅದೆಲ್ಲ ಬಿಡೋಣ, ಈ ಥರದ ಸೆಂಟಿಮೆಂಟ್ ವಿಚಾರ ಎಲ್ಲ ಬರೆದಿದ್ದಾರೆ ಅನ್ನೋದು ಆಮೇಲೆ ಗೊತ್ತಾಗಿತ್ತು. ಅವೆಲ್ಲ ಇರಲಿ, ರಾಜಕೀಯಕ್ಕೆ ಹೋಗುವಾಗ ನಾಟಕ ಅನ್ನೋದು ಇರಲೇಬೇಕು, ಇಲ್ಲದಿದ್ದರೆ ಜನ ಓಟ್ ಹಾಕೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದರೆ BJP ಅಣ್ಣಾಮಲೈಯವರಿಗೆ ಕೊಟ್ಟಂಥ ಹುದ್ದೆ ಇದೆಯಲ್ಲ, ತಮಿಳುನಾಡು ರಾಜಕೀಯದಲ್ಲಿ ಅವರಿಗೆ ಮಹತ್ತರವಾದ ಹುದ್ದೆಯನ್ನೇ ಕೊಟ್ಟಿತ್ತು. ಒಂದು ವಿಚಾರವನ್ನು ಇಲ್ಲೂ ಕೂಡ ಗಮನಿಸಬೇಕು. annamalai ಅವರು ಕರ್ನಾಟಕದಲ್ಲೇ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದರೆ ಇಷ್ಟೊತ್ತಿಗೆ MPನೋ ಏನೇನೋ ಆಗಿಬಿಡ್ತಾ ಇದ್ರು. ಆದರೆ annamalai ಅವರಿಗೆ ಇದ್ದಂತಹ ಉದ್ದೇಶ, ನನ್ನ ಊರು, ಅಲ್ಲೇ ನಾನು ಗೆಲ್ಲಬೇಕು, ಅಲ್ಲಿ BJP ಪಕ್ಷವನ್ನು ಸ್ವತಂತ್ರವಾಗಿ ಕಟ್ಟಬೇಕು ಅಂತಕ್ಕಂಥ ಹುಮ್ಮಸ್ಸು. ಈ ಕಾರಣಕ್ಕಾಗಿ BJPಯ ರಾಜ್ಯಾಧ್ಯಕ್ಷ ಆಗ್ತಾರೆ ತಮಿಳುನಾಡಲ್ಲಿ. ತಮಿಳುನಾಡು ರಾಜಕೀಯ ಎಲ್ರಿಗೂ ಗೊತ್ತಿದೆ, ಸಿನಿಮ್ಯಾಟಿಕ್ ರಾಜಕೀಯ. ಸಿನಿಮಾದಲ್ಲಿ ರಾಜಕೀಯದ ಶೈಲಿಗಳನ್ನು ನೋಡ್ತೀವಲ್ಲ, ಆ ಥರ ಇದೆ. ಒಂದು ಎಕ್ಸಾಂಪಲ್, ಜಯಲಲಿತಾ ಸಮಾಧಿ ಹತ್ರ ಹೋಗಿ ಒಬ್ಬರು ನನಗೆ ಜಯಲಲಿತಾ ಕನಸಲ್ಲಿ ಬಂದರು, ನಾನು CM ಆಗಬೇಕು, ಅವ್ರು CM ಆಗಬೇಕು ಅಂತ ಮಾತಾಡಿದ್ದನ್ನು ಕೇಳಿದಂತಹ ರಾಜ್ಯ ಇದ್ದರೆ ಅದು ತಮಿಳುನಾಡು. ಹಾಗಾಗಿ ಸಿನಿಮ್ಯಾಟಿಕ್ ರಾಜಕೀಯದ ದೊಡ್ಡ ಎಕ್ಸಾಂಪಲ್ ಇರುವ ತಮಿಳುನಾಡಲ್ಲಿ ಒಬ್ಬ ಶಿಸ್ತಿರುವಂತಹ, ಅರ್ಹತೆ ಇರುವಂತಹ ಡಿಸಿಪ್ಲಿನ್ಡ್ ವ್ಯಕ್ತಿ ರಾಜಕೀಯವನ್ನು ಹೇಗೆ ಮಾಡ್ಬೋದು ಅಂತಕ್ಕಂಥ ಅಭಿಪ್ರಾಯ ದೊಡ್ಡ ಮಟ್ಟದಲ್ಲಿ ಇತ್ತು. ಆದರೆ ಅಣ್ಣಾಮಲೈಯವರು ಒಂದು ದೊಡ್ಡ ಕ್ರಾಂತಿಯನ್ನೇ ತಮಿಳುನಾಡಲ್ಲಿ BJP ಪಕ್ಷದಲ್ಲಿ ಮಾಡಿದ್ದಾರೆ. ಸ್ವತಂತ್ರವಾಗಿ BJPಯನ್ನು ಕಟ್ಟಬೇಕು ಅಂತಕ್ಕಂಥ ಹುಮ್ಮಸ್ಸಿನಲ್ಲಿ BJPಯನ್ನು ಸ್ಪೀಡಾಗಿ ಕವರ್ ಮಾಡ್ತಾ ಜನರಿಗೆ ಒಂದು ಮಾಸ್ ಲೀಡರ್ ಆಗಿ ಬಿಂಬಿಸುವಂಥದ್ದು, ಆ ಮೂಲಕವಾಗಿ ತನ್ನ ಒಂದು ಫೇಮನ್ನು, ತನ್ನ ಒಂದು ಇಮೇಜನ್ನು ತಮಿಳುನಾಡಲ್ಲಿ ಬಿಲ್ಡ್ ಮಾಡಿಕೊಡ್ತಾರೆ annamalai ಅವರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗಮನಿಸ್ಬೋದು, annamalai ಅವರು ಸೋತಿರ್ಬೋದು, ಆದರೆ BJPಯ ವೋಟ್ ಶೇರಿಂಗ್ ಇದೆಯಲ್ಲ, ಅದು ತುಂಬಾ ಜಾಸ್ತಿ ಆಗಿದೆ. ಅದಕ್ಕೆ ಕಾರಣ ಆಗಿರೋದು annamalai ಅವರು. ಆದರೆ BJPಯ ಸ್ಪೀಡ್ ಹೇಗೆ ಅಂದರೆ, ಇವತ್ತು ಮದುವೆ ಆದರೆ ನಾಳೆ ಅದೇ ಆಗಿ ಬಿಡಬೇಕು, ಅಷ್ಟು ಸ್ಪೀಡಲ್ಲಿ ಇವತ್ತು ಅಮಿತ್ ಶಾ ಅವರು ಅವರ ಟೀಮ್ ಯೋಚನೆ ಮಾಡ್ತಾ ಇದೆ. ಅಂಥದ್ರಲ್ಲಿ ಅದನ್ನು annamalai ಮಾಡಿದ್ದಾರೆ, ಆದರೆ ಗೆಲುವು ಅನ್ನೋ ವಿಚಾರ ಇನ್ನೂ ಸಿಕ್ಕಿಲ್ಲ. ಹೀಗಿರುವಾಗ BJP ತಮಿಳುನಾಡಲ್ಲಿ ಮೈತ್ರಿ AIADMK ಜೊತೆ ಮೈತ್ರಿಗೆ ಮುಂದಾಯಿತು. annamalai ಅವರನ್ನು ಕೆಳಗಿಳಿಸುವುದಕ್ಕಾಗಿ AIADMK Nainar Nagendra ಅವರನ್ನು BJPಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅಲ್ಲಿ annamalai ಅವರಿಗೆ ಒಂದಷ್ಟು ಇರಿಸು ಮುರಿಸು ಆಗುತ್ತೆ. AIADMK ವಿರೋಧವನ್ನು ಕಟ್ಟಿಕೊಂಡಿರುವಂಥ ನೇರ ಸ್ಟೇಟ್ಮೆಂಟ್ಗಳನ್ನು ಮಾಡಿರ್ತಾರೆ. ಅದರ ಜೊತೆಗೆ ಒಪ್ಪಂದ ಆಗಲೇಬಾರ್ದು ಅಂತಕ್ಕಂಥ ಅಭಿಪ್ರಾಯ ಇದ್ದಂತಹ annamalai ಅವರಿಗೆ AIADMK ಜೊತೆಗಿನ ಮೈತ್ರಿ ಅಷ್ಟೊಂದು ಸೆಟ್ ಆಗಿ ಬರೋದಿಲ್ಲ. ಆದರೆ ಮೈತ್ರಿ ಇದ್ದರೂ ಕೂಡ AIADMK annamalai ಅವರ ವಿರುದ್ಧವಾಗಿ ಟೀಕೆಯನ್ನು ಮುಂದುವರಿಸ್ತಾನೆ ಬಂತು. ಆದರೆ annamalai ಯಾವುದೇ ಕಮೆಂಟ್ಗಳನ್ನು ಮಾಡೋದಿಲ್ಲ. ಕಾರಣ ಅಮಿತ್ ಶಾ ಅವರ ಮಾತು ಜೊತೆಗೆ ಆಗಿರ್ತಕ್ಕಂಥ ಪಕ್ಷದ ಒಪ್ಪಂದ. ಈ ಕಾರಣದಿಂದಾಗಿ ಈ ಒಪ್ಪಂದ ಅಣ್ಣಾಮಲೈಯವರನ್ನು ತುಂಬ ಯೋಚನೆ ಮಾಡುವಂತೆ ಮಾಡುತ್ತೆ. ಅದರ ಜೊತೆಗೆ AIADMK ಜೊತೆಗೆ ಆದಂಥ ಮೈತ್ರಿಯ ನಂತರದಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆ ಬದಲಾದ ನಂತರ BJP ಅಷ್ಟೊಂದಲ್ಲಿ ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗೋದಿಲ್ಲ. ಈ ಕಾರಣಕ್ಕಾಗಿಯೇ annamalai ಅವರಿಗೆ ಮುಂದೆ ಹೇಗೆ ಪಕ್ಷ ಸ್ವತಂತ್ರವಾಗಿ ಗೆಲ್ಲಬೇಕು ಅಂತಕ್ಕಂಥ ಇಚ್ಛೆಯಲ್ಲಿ ಬಂದಂತಹ annamalai ಮೈತ್ರಿ ಅನ್ನೋದೇ ಇಷ್ಟ ಇರೋದಿಲ್ಲ. ಹೇಗಾದರೂ ಸರಿ BJPಯನ್ನು ಸ್ವತಂತ್ರವಾಗಿ ಕಟ್ಟಬೇಕು, ದ್ರಾವಿಡ ಪಕ್ಷಗಳನ್ನು ಸೈಡಿಗೆ ಇಡಬೇಕು ಅಂತಕ್ಕಂಥ ಯೋಚನೆಯಲ್ಲಿದ್ದ annamalai ಬೇಸರ ಆಗುತ್ತೆ.
ಗೆಲುವಿನ ಲೆಕ್ಕಾಚಾರವನ್ನೇ ಮಾಡ್ತಾ ಇರುವಂತಹ BJPಯ ರಾಷ್ಟ್ರ ತಂಡದ ಜೊತೆಗೆ ಒಂದಷ್ಟು ಇರಿಸು ಮುರಿಸು annamalaiಯವರಿಗೆ ಆಗುತ್ತೆ. ಈ ಕಾರಣಕ್ಕಾಗಿ ಇತ್ತೀಚಿನ ಪತ್ರಿಕಾಗೋಷ್ಠಿಯಲ್ಲಿ ಅವರು ನೇರವಾಗಿ ಸ್ಟೇಟ್ಮೆಂಟ್ ಮಾಡ್ತಾರೆ, ಬಂದೂಕಿಟ್ಟು ಯಾರನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳೋದಕ್ಕೆ ಆಗೋದಿಲ್ಲ, ಎಲ್ಲರೂ ಸ್ವತಂತ್ರವಾಗಿ ಯೋಚನೆ ಮಾಡ್ತೇವೆ ಅಂತಕ್ಕಂಥ. ಇನ್ನೊಂದು ಪಕ್ಷ ಕಟ್ತೀರಾ ಅಂತಕ್ಕಂಥ ಪ್ರಶ್ನೆ ಬಂದಾಗ ನಾನು ಕೃಷಿ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಅವರಿಗೆ ಗೊತ್ತಿದೆ ಕೂಡ ಸ್ವತಂತ್ರವಾಗಿ ಪಕ್ಷ ಕಟ್ಟುವಂಥದ್ದು ಅಷ್ಟು ಸುಲಭ ಇಲ್ಲ ಅನ್ನೋದು, ತಮಿಳುನಾಡಲ್ಲಿ ಸುಲಭ ಇಲ್ಲ ಅನ್ನೋದು ಕೂಡ ಗೊತ್ತಿದೆ.
Madam, I am also waiting and watching like you as a karyakarta of the Bharatiya Janata Party. ನಾನು ಭಾರತೀಯ ಜನತಾ கட்சியினுடைய தொண்டனாக இதை பார்த்துக் கொண்டிருக்கின்றேன். அமித்ஷா அவர்கள், திரு மோடி அவர்கள் ஒரு தூய அரசியலை கொடுப்பார்கள் என்கின்ற நம்பிக்கையோடு தான் நான் பாரதிய ஜனதா கட்சியில இணைந்து பயணம் செய்து கொண்டிருக்கின்றேன். ஆனா அரசியல் கட்சியில யாருமே கன்னு வச்சு அரசியல் கட்சியில் இருக்க வைக்க முடியாதுங்கண்ணா. அண்ணா, எனக்கு தமிழ்நாடு, தமிழ்நாட்டுல சுத்தமான அரசியல், நேர்மையான அரசியல், இதுக்கு என்ன பதவி வேணும்?
ಈಗ ಕೇಂದ್ರ BJPಯ ನಾಯಕರು ಏನು ಮಾಡ್ತಾರೆ? IPS ಹುದ್ದೆಯಲ್ಲಿದ್ದಂತಹ annamalaiಯವರನ್ನು ಅವರ ಆ ಕೆಲಸದಿಂದ ಬಿಡಿಸಿ ತಮಿಳುನಾಡಲ್ಲಿ ಅವಕಾಶವನ್ನು ಕೊಟ್ಟು ಈಗ ನಡು ನೀರಲ್ಲಿ bjp ಕೈ ಬಿಡುತ್ತಾ ಅಥವಾ ಕೇಂದ್ರದಲ್ಲಿ ಯಾವುದಾದ್ರೂ ಬೇರೆ ಅವಕಾಶವನ್ನು ಕೊಡುತ್ತಾ? ಈವರೆಗೆ ಕೂಡ annamalaiಯವರಿಗೆ BJPಯಲ್ಲಿ ಮುನಿಸಿದೆ. ಈ ಮುನಿಸನ್ನು ತಣಿಸುವುದಕ್ಕಾಗಿ bjp ಏನು ಮಾಡುತ್ತೆ? ಇದು ಪ್ರಶ್ನೆ. ಈ ಪ್ರಶ್ನೆಯ ಜೊತೆಗೆ annamalaiಯವರ ಮುಂದಿನ ನಿರ್ಧಾರ ಏನು, ವೈಯಕ್ತಿಕವಾಗಿ ಅವರು ಇಟ್ಕೊಂಡಿರುವಂತಹ ಅಭಿಪ್ರಾಯ ಏನು, ಈ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ. BJP AIADMK ಜೊತೆ ಮಾಡಿರುವಂತಹ ಮೈತ್ರಿಯ ನಂತರದಲ್ಲಿ BJPಯ ವೋಟ್ ಅಷ್ಟೊಂದು, ಅಂದರೆ ರಾಜ್ಯಾಧ್ಯಕ್ಷರ ವಿರುದ್ಧ ಒಂದಷ್ಟು ವೈಮನಸ್ಸು ಇದೆ ಅಂತಕ್ಕಂಥ ಅಭಿಪ್ರಾಯದಿಂದ annamalaiಯವರು ಮುನಿಸಾಗಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ bjp ಒಂದಷ್ಟು ಸೀಟುಗಳನ್ನು, ಅಂದರೆ ಏನು ವೋಟಿಂಗ್ ಶೇರ್ ಇತ್ತು ಅದು ಇನ್ನಷ್ಟು ಕಡಿಮೆ ಆಗ್ಬೋದು ಅಂತಕ್ಕಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಇತ್ತೀಚೆಗೆ ನಟ ವಿಜಯ್ ಅವರು TVK ಪಕ್ಷವನ್ನು ಆರಂಭ ಮಾಡಿದ್ದಾರೆ. ಈ ಪಕ್ಷದ ಜೊತೆಗೆ ಮೈತ್ರಿ ಮಾಡುವುದಕ್ಕಾಗಿ ಒಂದು ಸಂಬಂಧವನ್ನು ಅಮಿತ್ ಶಾ ಅವರು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ವಿಚಾರ ಕೂಡ ಗೊತ್ತಾಗಿದೆ. ಇದು ಕೂಡ annamalaiಯವರಿಗೆ ಗೊತ್ತಾಗ್ತಿಲ್ಲ. ಕೇಂದ್ರದ ನಿರ್ಧಾರ annamalaiಯವರಿಗೆ ಒಂದಷ್ಟು ಅವರ ಜೊತೆ ಚರ್ಚೆ ಮಾಡದೆ ಆಗ್ತಿರೋದ್ರಿಂದ ಮತ್ತಷ್ಟು ಇರಿಸು ಮುರಿಸು ಆಗಿದೆ. ಈ ಕಾರಣಕ್ಕಾಗಿ annamalaiಯವರು ಹೇಗೆ ಮುಂದೆ ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಮಂದಿ ಒಂದಷ್ಟು annamalaiಯವರೇ ನೀವು ಅಲ್ಲಿ ಯಾಕಿರ್ತೀರಿ, ಕರ್ನಾಟಕಕ್ಕೆ ಬನ್ನಿ, ಕರ್ನಾಟಕದಲ್ಲಿ ಚುನಾವಣೆಯನ್ನು ಎದುರಿಸಿ, ಉಡುಪಿಗೆ ಬನ್ನಿ, ಚಿಕ್ಕಮಗಳೂರಿಗೆ ಬನ್ನಿ, ಕಾರ್ಕಳಕ್ಕೆ ಬನ್ನಿ, ನಿಮಗೆ ನಾವು ಅವಕಾಶ ಕೊಡ್ತೀವಿ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಆಗಿರೋದು ಅವರು IPS ಅಧಿಕಾರಿ ಆಗಿದ್ದಂತಹ ಮಾಡಿದ್ದಂತಹ ಕೆಲಸ, ಅವರನ್ನು ಸಿಂಗಂ ಅಂತಾನೆ ಕರೀತಾ ಇದ್ದಿದ್ದು. ಅಷ್ಟೊಂದು ಕಟ್ಟುನಿಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಇವತ್ತಿಗೂ ಇಲ್ಲಿಯ ಜನ ಪ್ರೀತಿಸ್ತಾ ಇದ್ದಾರೆ. ಅದಕ್ಕೆ ಅಣ್ಣಾಮಲೈಯವರೇ, ಇನ್ನೊಮ್ಮೆ ಯೋಚನೆ ಮಾಡಿ, ಇನ್ನೊಮ್ಮೆ ನೀವು ಮಾನಸ ಸರೋವರಕ್ಕೆ ಹೋಗಿ ಇನ್ನೊಮ್ಮೆ ನಿಮ್ಮ ಆತ್ಮವಿಮರ್ಶೆಯನ್ನು ಮಾಡಿಕೊಂಡು ಕರ್ನಾಟಕಕ್ಕೆ ಬನ್ನಿ ಅಂತಕ್ಕಂಥ ಆಹ್ವಾನವನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದು ವಿಚಾರವನ್ನು ಗಮನಿಸಬೇಕು, BJP ಕೂಡ ಅಣ್ಣಾಮಲೈಯವರನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. IPS ಹುದ್ದೆಯನ್ನು ಬಿಟ್ಟು ತಮಿಳುನಾಡಂತಹ ಒಂದು ರಾಜ್ಯದಲ್ಲಿ ಪಕ್ಷವನ್ನು ಒಂದು ಮೈನ್ ಸ್ಟ್ರೀಮಿಗೆ ತಂದು ನಿಲ್ಲಿಸಿದಂತಹ ಕೀರ್ತಿ ಇರುವ ಅಣ್ಣಾಮಲೈಯವರನ್ನು BJP ಬಿಟ್ಟರೆ ನಡು ನೀರಲ್ಲಿ ಕೈ ಬಿಟ್ಟ ಆರೋಪ BJPಯ ಮೇಲೆ ಇರುತ್ತೆ. ಅದು ಕೂಡ ಅಣ್ಣಾಮಲೈಯವರೊಂದು ಮಾತು ಕೂಡ ಹೇಳಿದ್ದಾರೆ, ಏನಂದರೆ, ನನಗೆ ಅಮಿತ್ ಶಾ ಮತ್ತು ಮೋದಿ ಅವರ ನಾಯಕತ್ವದಲ್ಲಿ ವಿಶ್ವಾಸ ಇದೆ, ಮುಂದೆ ಅವರು ಇನ್ನಷ್ಟು ಉತ್ತಮ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಕಾರಣದಿಂದಾಗಿ ಅಣ್ಣಾಮಲೈಯವರ ಮುಂದಿನ ನಿರ್ಧಾರ ಏನು, ಅದಕ್ಕಿಂತ ಹೆಚ್ಚಾಗಿ BJPಯ ಮುಂದಿನ ನಿರ್ಧಾರ ಏನು, ವಿಶೇಷವಾಗಿ annamalai ಅವರ ವಿಚಾರದಲ್ಲಿ ಅನ್ನೋದು ಗೊತ್ತಾಗಬೇಕು. ಇಷ್ಟೆಲ್ಲ ಆದಮೇಲೆ ಈಗ BJP ನಿರ್ಧಾರ ಏನು ಅಂತಕ್ಕಂಥ ಕುತೂಹಲ ಎಲ್ಲರಲ್ಲೂ ಇದೆ. ಆದಷ್ಟು ಬೇಗ ಒಂದು ನಿರ್ಧಾರ ಪ್ರಕಟ ಆಗಲಿ, ಯಾಕಂದರೆ ದೊಡ್ಡ ಸಂದೇಶವೇ ಆಗುತ್ತೆ. ಒಬ್ಬ annamalai ನಾಯಕನನ್ನು BJP ಹೇಗೆ ನಡೆಸ್ಕೊಂಡಿತ್ತು, annamalai ಅವರ ನಿರ್ಧಾರ ಏನಾಯಿತು ಅನ್ನೋದು ದೊಡ್ಡ ಪ್ರಶ್ನೆ ಇದೆ. ಯಾಕಂದರೆ ರಾಜಕೀಯ ಅನ್ನೋದು ಯಾವಾಗ, ಹೇಗೆ, ಎಷ್ಟು ವೇಗ, ಎಲ್ಲವೂ ಹೇಗೆ ಹೇಗೆ ಬದಲಾಗುತ್ತೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಎಕ್ಸಾಂಪಲ್ ಆಗುತ್ತೆ annamalai ಅವರ ರಾಜಕೀಯ ಜೀವನ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.